ಹೇಳಿದ್ಯಾ ಬಿಡು, ಓಕೆನಾ? ಓಕೆ, ನೆಕ್ಸ್ಟು ಅಭಿ ಸ್ನೇಹಿತನಿಂದ ಸ್ಫೋಟಕ ಮಾಹಿತಿ ವೈರಲ್ ಆಗ್ತಾ ಇದೆ. ಸತ್ಯ ಬಿಚ್ಚಿಟ್ಟ ಅಭಿ ಸ್ನೇಹಿತ ಸುಮಂತ್, ವಿಡಿಯೋ ಮಾಡಿ ಹಣ ಬರುತ್ತೆ ಎಂದಿದ್ದ ಅಭಿ. ತಿಮರೋಡಿ ಗಿರೀಶ್ ಮಟ್ಟಣ್ಣನವರ್ ವಿರುದ್ಧ ಗಂಭೀರವಾದ ಆರೋಪ ಮಾಡ್ತಾ ಇರೋದು.
ಎಸ್ ನೋಡಿ, ಅಭಿ ಸ್ನೇಹಿತನಿಂದ ಸ್ಫೋಟಕ ಮಾಹಿತಿ ವೈರಲ್ ಆಗಿದೆ. ಸತ್ಯವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾನೆ ಅಭಿ ಸ್ನೇಹಿತ ಸುಮಂತ್. ನೀನು ವಿಡಿಯೋ ಮಾಡ್ಬಿಡು, ನಿನಗೂ ದುಡ್ಡು ಬರುತ್ತೆ, ಆರಾಮಾಗಿ ಲೈಫ್ ಸೆಟ್ಲ್ ಆಗತ್ತೆ, ವಿಡಿಯೋ ಮಾಡಿ ಹಣ ಬರುತ್ತೆ ಅಂತ ಹೇಳಿ ಆಮಿಷವನ್ನ ಒಡ್ಡಿದ್ನಂತೆ. ಯಾರು ಈ ಅಭಿ? ತಿಮರೋಡಿ ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಗಂಭೀರವಾಗಿ ಈಗ ಆರೋಪ ಮಾಡಿದ್ದಾರೆ. ನೋಡಿ, ನಮ್ ಬಾಸು ಅವರೇ ಹೇಳ್ಕೊಟ್ಟಿದ್ದು ಅಂತ ಹೇಳಿ ತಿರ್ಗಾಡ್ಕೊಂಡು ಹೇಳ್ಕೊಂಡು ತಿರ್ಗಾಡ್ತಾ ಇದ್ದಂತಹ ಅಭಿ ಈಗ SIT ಅಧಿಕಾರಿಗಳ ಕೈಯಲ್ಲಿ ಲಾಕ್ ಆಗ್ಬಿಟ್ಟಿದ್ದಾನೆ.
ಏನು ಬಹಳ ಈ ವಿಚಾರದ ಬಗ್ಗೆ ಚರ್ಚೆ ಮಾಡಬೇಕು, ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಇವನು ಏನು ಹೇಳ್ಬಿಟ್ಟಿದ್ದಾನೆ ಸುಮಂತ್, ನೋಡೋಣ.
ವಿರುದ್ಧ ವಿಡಿಯೋ ಮಾಡೋಕ್ಕೆ ಆಫರ್ ಕೊಡ್ತಾನೆ. ಅದ್ರ ವಿರುದ್ಧವಾಗಿ ನಾನು ಇವರು ಇದು ನ್ಯೂಸ್ ಅಂಡ್ ಕರ್ನಾಟಕದಲ್ಲಿ ಇಂಟರ್ವ್ಯೂ ಕೊಡ್ತೀನಿ, ಅದು ಸ್ವಲ್ಪ ವೈರಲ್ ಆಗುತ್ತೆ. ನನಗೇನು ಗೊತ್ತು, ನನಗೇನು ಹೇಳಿದ್ದ ಅದನ್ನು ನಾನಲ್ಲಿ ಹೇಳ್ತೀನಿ. ಸೊ ಇವಾಗ ನಾನು ಈ ಹಿಂದೆ ಅಂದರೆ 5 months back ನನಗೆ ಇದೇ ಚಂದನ್ ಗೌಡ್ರು ಬಂದ್ಬಿಟ್ಟು ಹೇಳ್ತಾರೆ, ಈಗ ನನಗೆ ಈಗ ಬಟ್ಟೆ ಅಂಗಡಿ ಓಪನ್ ಮಾಡ್ತಾಯಿದ್ದೀವಿ, ಆ ಬಟ್ಟೆ ಅಂಗಡಿ ಓಪನ್ ಮಾಡ್ತಾ ಇರೋದಕ್ಕೆ ನೀನು ಬಾ ಅಂತ ಕರೀತಾರೆ ನನ್ನ. ನಾನು ಆ್ಯಸ್ ಯೂಸ್ವಲ್ ಕರೆದವರಲ್ಲ ಅಂದ್ಬಿಟ್ಟು ಹೋಗ್ತೀನಿ. ಹೋಗ್ಬೇಕಾದ್ರೆ ಇದೇ ಅಭಿ ಇದಾನಲ್ಲ, ಅಲ್ಲಿ ಇವ್ರಿಗೆ ಕ್ಯಾಮ್ರಾಮ್ಯಾನಾಗಿ ಬಂದಿರ್ತಾನೆ. ಅದು ನಾನು ಲಾಗಲ್ಲೂ ಇದೆ, ಬೇಕಾದರೆ ಅದು ಕನ್ಫರ್ಮೇಷನ್ಗೋಸ್ಕರ ನೋಡ್ಬೋದು. ಕ್ಯಾಮ್ರಾಮ್ಯಾನಾಗಿ ಬಂದಿರ್ತಾನೆ, ಎಲ್ಲ ಮುಗಿಯುತ್ತೆ ಸುಮಾರು, ಅಂದರೆ ಎಲ್ಲ ಓಪನಿಂಗ್ ಎಲ್ಲ ಮುಗಿಯುತ್ತೆ, ಕ್ಯಾಮ್ರಾ ವರ್ಕ್ ಎಲ್ಲ ಮುಗಿಯುತ್ತೆ, ಅವ್ರ ಪಾಡಿಗೆ ಅವ್ರು ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ. ನಾನು ಅಭಿ ಬಂದ್ಬಿಟ್ಟು ಫ್ರೆಶ್ ಇನೋವಾ ಕಾರಲ್ಲಿ ಕೂತ್ಕೊಳ್ತೀವಿ. ಕೂತ್ಕೊಂಡು ಒಂದು 10 ನಿಮಿಷ ಮಾತಾಡಾದ್ಮೇಲೆ ನೆಕ್ಸ್ಟು ಜ್ಯೂಸ್ ಅಂಗಡಿಗೆ ಹೋಗ್ತೀವಿ. ಇನ್ನೂ ಪಕ್ಕದಲ್ಲಿ ಜ್ಯೂಸ್ ಅಂಗಡೀಲಿ ಬೇಕಾದ್ರೆ ಡೇಟ್ ಹೇಳ್ತೀನಿ, ಆ ಡೇಟ್ನಲ್ಲಿ ಹೋಗ್ಬಿಟ್ಟು CCTV ನೀವು ತೆಗ್ಸ್ಬೋದು. ನಾನು ಅವನು ಕೂತಿರೋ ಮಾತಾಡಿರೋದನ್ನ ನಾನು ಕೇಳ್ತೀನಿ, ಫಸ್ಟು ಏನು ಬ್ರೋ ಈ ಮಟ್ಟಕ್ಕೆ ವೈರಲ್ ಆಗೋಯ್ತಲ್ಲ ಅಂತ.
ಯಾವ ವಿಡಿಯೋ?
ಸಮೀರ್ನ ಫಸ್ಟ್ ವಿಡಿಯೋ ಅಷ್ಟು ಮಟ್ಟಿಗೆ ಹೆಸರು ಮಾಡಿತ್ತದು, ಅಷ್ಟು ಮಟ್ಟಿಗೆ ವೈರಲ್ ಆಗಿತ್ತು. ನಾನು ಕೇಳ್ತೀನಿ, ಏನು ಬ್ರೋ ಇಷ್ಟು ಮಟ್ಟಿಗೆ ವೈರಲ್ ಆಗೋಯ್ತಲ್ಲ ಅಂತ ನಾನು ಕೇಳ್ತೀನಿ. ಯಾಕಂತಂದರೆ ನನಗೊಂದು ಕುತೂಹಲ, ಯಾಕಂದರೆ ಸ್ಟಾರ್ಟಿಂಗ್ ಯೂಟ್ಯೂಬರ್ಸ್ ನಾವೆಲ್ಲ. ನನಗೆ ಅವಾಗ 1-1.5 ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದರು, ಇನ್ಸ್ಟಾದಲ್ಲಿ ಒಂದು 30-35 ಸಾವಿರ ಇದ್ದರು. ನಮಗೆ ಒಂಥರ ಕುತೂಹಲ, ಏನು ಈಗ ಹೆಂಗೆ ಹಿಂಗಾಗೋಯ್ತಲ್ಲ, ಯಾಕಂತಂದರೆ ನಾವು ಅದನ್ನು ಏನಾರು ಮೆಥಡ್ ಮಾಡಿದರೆ ನಾವು ಫಾಲೋ ಮಾಡುವ ಅನ್ನೋದು ಮೆಂಟಾಲಿಟಿ ನಮ್ಮದು. ಆವಾಗ ಹೇಳ್ತಾನೆ, ನೀನು ವೈರಲ್ ಆಗಿರೋದು ಮಾತ್ರ ನೋಡಿದ್ಯಾ, ಅದರಿಂದ ಎಷ್ಟು ವರ್ಕ್ ನಡೀತು ಅಂತ ನೋಡಿಲ್ಲ, ಅದರಿಂದ ಎಷ್ಟು ಕೆಲಸ ನಡೀತು ಅಂತ ನೀನು ನೋಡಿಲ್ಲ. ಇದರಿಂದ 300-400 ಟ್ರೋಲ್ ಪೇಜ್ಗಳು, 50-60 ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ಸು ಮತ್ತು ಮಾಮೂಲಿ ಆ್ಯಸ್ ಯೂಸಲ್ ಕಂಟೆಂಟ್ ಕ್ರಿಯೇಟರ್ಸ್ ಅಂದರೆ ಇನ್ಸ್ಟಾ ಯೂಟ್ಯೂಬ್ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸು ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾನೆ. ಹಾಂ ಹೌದಾ, ಇದಕ್ಕೆಲ್ಲ ಫಂಡ್ ಎಲ್ಲಿಂದ ಬರುತ್ತೆ, ಇದಕ್ಕೆಲ್ಲ ಏನೋ ಈಗ ಯಾರೂ ಸುಮ್ಮನೆ ವೀಡಿಯೋ ಮಾಡಲ್ಲ, ಅದಕ್ಕೆಲ್ಲ ಫಂಡ್ ಎಲ್ಲಿಂದ ಬರುತ್ತೆ ಅಂತಂದರೆ ನಮ್ಮ ಬಾಸು ಹಿಂಗೆ ಅಂದ. ನಮ್ಮ ಬಾಸ್, ಅವ್ರ ಬಾಸು ಗಿರೀಶ್ ಮಟ್ಟಣ್ಣ ಮತ್ತು ಮಹೇಶ್ ತಿಮರೋಡಿ ಅಂತೆ, ಅವ್ರು ಹೇಳಿದಾರೆ ನಮ್ಮ ಬಾಸು ಅವ್ರ ಕಡೆಯಿಂದನೇ ಫಂಡ್ ಆಗೋದು, ನೀನು ಬಾ, ನಿನಗೂ ಒಳ್ಳೆ ವ್ಯೂಸು ಲೈಕ್ಸು ಆಗುತ್ತೆ. ಇವಾಗ ಏನು ಈಗ ಅವನು ಈಚೆ ಬಿಡ್ತಾ ಇದ್ದಾನೋ ಅದು ನನಗೆ ಮೊದಲೇ ಗೊತ್ತಿತ್ತು. ವ್ಯೂಸು ಒಳ್ಳೆ ವ್ಯೂಸು ಲೈಕ್ಸು ಸಬ್ಸ್ಕ್ರೈಬರ್ಸ್ ಎಲ್ಲ ಬರ್ತಾರೆ, ನೀನು ಬಾ, ನಿನಗೂ ಏನು ಫಂಡ್ ಐತೆ, ಮತ್ತು ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಆಗಿರ್ಬೋದು, ಮತ್ತು ಟ್ರಾನ್ಸ್ಪೋರ್ಟ್ಗಾಗಿರ್ಬೋದು, ಎಲ್ಲ ನಾವು ಮಾಡ್ಕೊಡ್ತೀವಿ. ನೀವು ಹಿಂದೆ ನೋಡಿರ್ಬೋದು, ಇದೇ ಇದರಲ್ಲಿ ಕ್ಯಾಮ್ರಾ ಹೊಡೆದಾಕ್ದಾಗ ಜಗಳದಲ್ಲಿ ತಗೊಟ್ಟಿದ್ದಾರು, ಇವ್ರ ಹತ್ರ ದುಡ್ಡಿರ್ಲಿಲ್ವಾ? ತಗೊಟ್ಟಿದ್ದು ಮಹೇಶ್ ತಿಮರೋಡಿ, ಅವನೇ ಹೇಳ್ಕೊಂಡಿದ್ದಾನೆ ನಮಗೆ ಕ್ಯಾಮ್ರಾ ತಗೊಟ್ಟಿದ್ದು ಅಂತ.
ಅದು ಕಂಟಿನ್ಯೂ ಮಾಡಿ, ಅದನ್ನ ನಾನು ಗ್ಯಾಪ್ ಕೊಟ್ಬಿಟ್ಟು ಮುಂದಕ್ಕೆ ಓಡಿಸಿ, ಪರವಾಗಿಲ್ಲ, ಪೂರ್ತಿ ವಿಡಿಯೋ ಬೇಕು ನನಗೆ. ನಾನು ಹೇಳದ್ನ ನಿಮಗೆ ನೋಡಿ, ಅಲ್ಲಿ ಆತ ಹೇಳ್ತಾ ಇದ್ದಾನೆ,
ಹ್ಮ್ ಹ್ಮ್ ಹ್ಮ್
60ರಿಂದ 70 ಏನೋ ಟ್ರೋಲ್ ಪೇಜಸ್ಗಳಿಗೆ ಸುಮಾರು 400ರಿಂದ 500 ಜನರಿಗೆ ಹಣವನ್ನು ಕೊಟ್ಟು ಆ ವಿಡಿಯೋವನ್ನು ಬೂಸ್ಟ್ ಮಾಡಲಿಕ್ಕೆ.
ಹೌದು. ಹ್ಮ್ ಹ್ಮ್
ನೋಡಿ, ಆತನೇ ಸುಮಂತ್ ಹೇಳ್ತಾ ಇರೋದು, ನಾವು ಹೇಳ್ತಾ ಇರೋದಾ?
ಹೌದು, ಅವರ ದೋಸ್ತ್ ಬೇರೆ.
ಹೆಂಗಪ್ಪ ಓಡ್ತು ಅಂತ ಕೇಳಿದ್ನಂತೆ ಇವನು.
ಹ್ಮ್
ಹೆಂಗಪ್ಪ ಓಡ್ತು ಈ ವಿಡಿಯೋ, ಇಷ್ಟೊಂದು ವ್ಯೂಸು ಲೈಕ್ಸು ಹೆಂಗೋ ಮಾರಾಯ ಅನ್ನಂತೆ.
ಕ್ಯೂರಿಯಾಸಿಟಿ ಹೇಗೆ?
ಕ್ಯೂರಿಯಾಸಿಟಿ, ನಮಗೂ ಅದೇ ಕ್ಯೂರಿಯಾಸಿಟಿ ಇತ್ತು.
ಹಾ, ಹೌದು.
ನಾನು ನೋಡ್ತಾ ಇದ್ದೆ ಇನ್ಸ್ಟಾಗ್ರಾಮಲ್ಲಿ ಬರ್ತಾ ಇತ್ತು ಟ್ರೋಲ್ ಪೇಜಸ್ಗಳಲ್ಲಿ ಒಂದೊಂದು ಈ ಸಮೀರ್ ಮಾತಾಡೋರು ಕಟ್ ಪೀಸ್.
ಹ್ಮ್ ಹ್ಮ್
ಯಾರು ಫಸ್ಟ್ ಯೂಟ್ಯೂಬ್ ನೋಡಲಿಲ್ಲ, ಯಾರು ಫಸ್ಟ್ ಯೂಟ್ಯೂಬ್ ನೋಡಲಿಲ್ಲ.
ಹೌದು ಹೌದು, ಈ ಟ್ರೋಲ್ ಪೇಜಸ್ನವ್ರು ಹಾಕ್ತಾ ಇದ್ರು. ಹೌದು.
ಏನಾಯಿತು, ಈ ಇನ್ಸ್ಟಾಗ್ರಾಮ್ ನೋಡುವಾಗ ವಿಡಿಯೋಗಳು ಬರ್ತಾ ಇತ್ತು ದೀಪ.
ಹ್ಮ್ ಹೌದು.
ಏನಂತ ಬರ್ತಾ ಇತ್ತು ಗೊತ್ತಾ? ಇವನು ಹೇಳಿರೋದು ಒಂದೆರಡು ಸ್ಟ್ರಾಂಗ್ ಆಗಿರೋ ಒಂದೆರಡು ಡೈಲಾಗ್ ಬರ್ತಾ ಇತ್ತು ಸಮೀರ್ದು ಆ ವಿಡಿಯೋದಲ್ಲಿ.
ಹ್ಮ್
ಕರ್ಕೊಂಡು ಹೋದ್ರು, ತುಳಿದು ಕೊಲೆ ಮಾಡಿದರು, ಯಾವುದನ್ನ ವೇದವಲ್ಲಿ ಕೇಸು ಅಂಥದ್ದು ಹಾಕೋದು.
ಹ್ಮ್ ಹ್ಮ್
ಆಮೇಲೆ ಸೌಜನ್ಯ ಕೇಸ್ ಬಗ್ಗೆ ಒಂದೆರಡು ಲೈನು, ಅಯ್ಯೋ ಈಗಲೇ ವಿಡಿಯೋ ನೋಡಿ ಡಿಲೀಟ್ ಆಗಬಹುದು ಅಂತ ಹೇಳ್ಬಿಟ್ಟು ಒಂದಷ್ಟು ಟ್ರೋಲ್ ಪೇಜಸ್ಗಳು.
ಹ್ಮ್ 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 ಹೌದು.
ಇಲ್ಲ ಅಂದ್ರೂ ನಾನೊಂದು 50 ವಿಡಿಯೋಗಳನ್ನ ನೋಡಿರ್ಬೋದು ಆ ಥರ ಬೇರೆ ಬೇರೆ ಅಕೌಂಟಲ್ಲಿ.
ಹ್ಮ್ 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 ಹ್ಮ್
ಅಲ್ಲ, ಈಗ ಒಂದು ಯೂಟ್ಯೂಬ್ನಲ್ಲಿ ಆ ಸಂಚಲನ ಮೂಡಿಸ್ತಾ ಇದೆ ಅಂದರೆ ಯೂಶ್ವಲಿ ಅದು ಸಜೆಷನ್ ಬರುತ್ತೆ ಹೋಮ್ನಲ್ಲಿ. ನಾವೇನು ಯೂಟ್ಯೂಬ್ ಬಗ್ಗೆ ತಿಳ್ಕೊಂಡಿದ್ದವರಲ್ಲ, ಎಲ್ಲ ನಾಲೆಡ್ಜು ನಮಗೂ ಇದೆ.
ಹೌದು.
ಅಷ್ಟು ಈಸಿ ಅಲ್ಲ ಅದು. ಅದು ಹೆಂಗೆ ಸಾಧ್ಯ? ಎಲ್ಲರೂ ಹೋಗಿ ಯೂಟ್ಯೂಬ್ನಲ್ಲಿ ಪ್ರೊಫೈಲನ್ನು ಚೆಕ್ ಮಾಡಿ ವಿಡಿಯೋ ನೋಡೋ ರೇಂಜಲ್ಲಿ ಇವರು ಮಾಡಿಸಿದ್ರು ಅಂತಂದರೆ ಅರ್ಥಾತ್ ಇದು ಆತನ ಸಾಧನೆ ಅಲ್ಲ, ಅದು ಆತ ಕಷ್ಟಪಟ್ಟು ಪಡೆದುಕೊಂಡಂಥ ವ್ಯೂಸ್ ಅಲ್ಲ, ಅದು ಎಲ್ಲವೂ ನಾಟಕೀಯ, ಎಲ್ಲವೂ ಪ್ರೀ ಪ್ಲ್ಯಾನ್, ಎಲ್ಲವೂ ಕೂಡ ಎಲ್ಲ ವ್ಯೂಸ್ ಲೈಕ್ಸನ್ನು ಕೊಂಡ್ಕೊಂಡಿರೋದು ಆತ.
ಹ್ಮ್ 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 ಹೌದು.
ಇನ್ಸ್ಟಾಗ್ರಾಮ್ ಅವರೆಲ್ಲ ಯಾವನಿದ್ದಾನೆ, ಅವ್ರು ಯಾರ್ಯಾರಿಗೆ ಕೊಟ್ಟಿದ್ದಾರೆ, ಯಾರಿಗೆಲ್ಲ ಫಂಡಿಂಗ್ ಆಗಿದೆ, ದಯವಿಟ್ಟು ದಯವಿಟ್ಟು ನೀವೆಲ್ಲರೂ ಕೂಡ ನಂಗೆ ಗೊತ್ತಿದೆ, ಈ ಇನ್ಸ್ಟಾಗ್ರಾಮ್ ಟ್ರೋಲರ್ಸ್ಗಳಿರ್ತಾರಲ್ಲ ಅವರಿಗೆಲ್ಲ ವಿಡಿಯೋ ಹೋದಾಗ ಒಂದಷ್ಟು ಹಣ ಕೊಟ್ಟು ವಿಡಿಯೋ ಕಳಿಸಿದಾಗ ಏನೋ ಸೌಜನ್ಯಳಿಗೆ ನ್ಯಾಯ ಸಿಗುತ್ತೆ ಅನ್ನೋ ಉದ್ದೇಶದಿಂದ ನೀವೆಲ್ಲ ತಗೊಂಡಿರ್ಬೋದು ಆ ವಿಡಿಯೋ, ಆ ಹಣವನ್ನು ಏನೋ ತಗೊಂಡಿರ್ಬೋದು, ಸಣ್ಣ ಪುಟ್ಟ ಖರ್ಚಿಗಾಗುತ್ತೆ ಅಂತ.
ಹ್ಮ್ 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 ಹೌದು ಹೌದು. ಹ್ಮ್ ಹೌದು. ಹ್ಮ್ ಹೌದು ಹೌದು ಹೌದು. ಹ್ಮ್
ನೀವು ನಿಜವಾದ ಸೌಜನ್ಯಳಿಗೆ ನ್ಯಾಯ ಕೊಡಿಸೋರಾದ್ರೆ, ನೀವು ನಿಜವಾದ ಸೌಜನ್ಯಗಳ ಪರವಾಗಿದ್ರೆ, ಯಾರ್ಯಾರಿಗೆಲ್ಲ ಇವರು ಫಂಡಿಂಗ್ ಮಾಡಿದ್ದಾರೆ, ಯಾರ್ಯಾರಿಗೆಲ್ಲ ಹಣ ಕೊಟ್ಟು ನಿಮಗೆ ಹೇಳಿಸಿ ಟ್ರೋಲ್ ಪೇಜಸ್ ಅಲ್ಲಿ ಹಾಕ್ತಿದ್ದಾರೆ, ದಯವಿಟ್ಟು ಬನ್ನಿ, SIT ಹತ್ರ ಹೋಗಿ, ನಮ್ಮ ಹತ್ರ ಬಂದು ನಮಗೆ ಹಿಂಗೆ ವಿಡಿಯೋ ಮಾಡಿಸಿ ಮಾಡೋಕ್ಕೆ ಹಾಕಕ್ಕೆ ನಮಗೆ ಹಣ ಕೊಟ್ಟಿದ್ರು, ಹಣ ಕೊಟ್ಟಿರುವ ಡೀಟೇಲ್ಸ್ ಇಲ್ಲಿದೆ.
ಹ್ಮ್ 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 ಹೌದು. ಹ್ಮ್ ಹೌದು ಹೌದು. ಒಂದ್ ವೇಳೆ ಕೈಯಲ್ಲಿ ಕೊಟ್ಟಿದ್ರೆ, ಒಂದ್ ವೇಳೆ ಹಣ.
ಕೈಯಲ್ಲಿ ಕೊಟ್ಟು ಎಲ್ಲಿರಲಿ, ಎಲ್ಲೇ ಕೊಟ್ಟಿರಲಿ, ಎಲ್ಲೇ ಕೊಡದೇ ಇರಲಿ, ನನ್ನ ಪ್ರಕಾರ ಹಣವನ್ನು ಕೊಡದೇ ಇರಲಿ, ನೀನು ಹಾಕಪ್ಪ ಅಂತ ರಿಕ್ವೆಸ್ಟ್ ಮಾಡಿ ಹಾಕ್ಸಿರ್ಲಿ ಫ್ರೀಯಾಗಿ, ನಮಗೆ ಹಿಂಗೆ ಅವರೇ ಹೇಳಿ ಹಾಕ್ಸಿದ್ರು ಮುಂಚಿತವಾಗಿ ಅನ್ನೋ ವಿಚಾರ ಗೊತ್ತಾಗಬೇಕು, ಅದು ಇಂಪಾರ್ಟೆಂಟು.
ಹ್ಮ್ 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 ಹೌದು
ಆ ಥರದವ್ರು ಯಾರಾದರೂ ಇದ್ದರೆ ದಯವಿಟ್ಟು ನೀವು ಬನ್ನಿ, ಅಥವಾ ನಮಗೆ ಕರೆ ಮಾಡಿ, ನಮ್ಮ ಸ್ಟುಡಿಯೋಗೆ ಬಂದು ಬೇಕಾದ್ರೆ ನೀವು ಕುತ್ಕೊಂಡು ಸತ್ಯ ಹೇಳ್ಬೋದು.
ಹೌದು.
ನಾವು ಬೇಕಾದ್ರೆ ನಿಮ್ಮನ್ನು SITಗೆ ನಿಮ್ಮನ್ನು ತಲುಪಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ತನಿಖೆಯಲ್ಲಿ ನೀವು ಕೂಡ ಭಾಗವಾಗಿ ಈ ಷಡ್ಯಂತ್ರಗಳನ್ನು ಬಯಲು ಮಾಡೋದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡದಂತಾಗುತ್ತೆ, ನಿಮಗೆ ಪುಣ್ಯ ಬರುತ್ತೆ. ಆ ಥರ ಯಾರು ಇದ್ರೆ ಬನ್ನಿ. ಓಕೆ, ಮುಂದುವರೆದು ಏನು ಮಾತಾಡಿದ್ದಾನೆ ಸುಮಂತ್ ನೋಡುವ. ಮುಂದುವರೆದು ಏನು ಮಾತಾಡಿದ್ದಾನೆ?
Dharmasthala ದ ವಿರುದ್ಧ ವಿಡಿಯೋ ಮಾಡೋಕ್ಕೆ ಆಫರ್ ಕೊಡ್ತಾನೆ. ಅದ್ರ ವಿರುದ್ಧವಾಗಿ ನಾನು ಇವರು ಇದು ನ್ಯೂಸ್ ಅಂಡ್ ಕರ್ನಾಟಕದಲ್ಲಿ ಇಂಟರ್ವ್ಯೂ ಕೊಡ್ತೀನಿ, ಅದು ಸ್ವಲ್ಪ ವೈರಲ್ ಆಗುತ್ತೆ. ನನಗೇನು ಗೊತ್ತು, ನನಗೇನು ಹೇಳಿದ್ದ ಅದನ್ನು ನಾನಲ್ಲಿ ಹೇಳ್ತೀನಿ. ಸೊ ಇವಾಗ ನಾನು ಈ ಹಿಂದೆ ಅಂದರೆ 5 months back ನನಗೆ ಇದೇ ಚಂದನ್ ಗೌಡ್ರು ಬಂದ್ಬಿಟ್ಟು ಹೇಳ್ತಾರೆ, ಈಗ ನನಗೆ ಈಗ ಬಟ್ಟೆ ಅಂಗಡಿ ಓಪನ್ ಮಾಡ್ತಾಯಿದ್ದೀವಿ, ಆ ಬಟ್ಟೆ ಅಂಗಡಿ ಓಪನ್ ಮಾಡ್ತಾ ಇರೋದಕ್ಕೆ ನೀನು ಬಾ ಅಂತ ಕರೀತಾರೆ ನನ್ನ. ನಾನು ಆ್ಯಸ್ ಯೂಸ್ವಲ್ ಕರೆದವರಲ್ಲ ಅಂದ್ಬಿಟ್ಟು ಹೋಗ್ತೀನಿ. ಹೋಗ್ಬೇಕಾದ್ರೆ ಇದೇ ಅಭಿ ಇದಾನಲ್ಲ, ಅಲ್ಲಿ ಇವ್ರಿಗೆ ಕ್ಯಾಮ್ರಾಮ್ಯಾನಾಗಿ ಬಂದಿರ್ತಾನೆ. ಅದು ನನ್ನ ಲಾಗಲ್ಲೂ ಇದೆ, ಬೇಕಾದರೆ ಅದು ಕನ್ಫರ್ಮೇಷನ್ಗೋಸ್ಕರ ನೋಡ್ಬೋದು. ಕ್ಯಾಮ್ರಾಮ್ಯಾನಾಗಿ ಬಂದಿರ್ತಾನೆ, ಎಲ್ಲ ಮುಗಿಯುತ್ತೆ ಸುಮಾರು, ಅಂದರೆ ಎಲ್ಲ ಓಪನಿಂಗ್ ಎಲ್ಲ ಮುಗಿಯುತ್ತೆ, ಕ್ಯಾಮ್ರಾ ವರ್ಕ್ ಎಲ್ಲ ಮುಗಿಯುತ್ತೆ, ಅವ್ರ ಪಾಡಿಗೆ ಅವ್ರು ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ. ನಾನು ಅಭಿ ಬಂದ್ಬಿಟ್ಟು ಫ್ರೆಶ್ ಇನೋವಾ ಕಾರಲ್ಲಿ ಕೂತ್ಕೊಳ್ತೀವಿ. ಕೂತ್ಕೊಂಡು ಒಂದು 10 ನಿಮಿಷ ಮಾತಾಡಾದ್ಮೇಲೆ ನೆಕ್ಸ್ಟು ಜ್ಯೂಸ್ ಅಂಗಡಿಗೆ ಹೋಗ್ತೀವಿ. ಇನ್ನೂ ಪಕ್ಕದಲ್ಲಿ ಜ್ಯೂಸ್ ಅಂಗಡೀಲಿ ಬೇಕಾದ್ರೆ ಡೇಟ್ ಹೇಳ್ತೀನಿ, ಆ ಡೇಟ್ನಲ್ಲಿ ಹೋಗ್ಬಿಟ್ಟು CCTV ನೀವು ತೆಗ್ಸ್ಬೋದು. ನಾನು ಅವನು ಕೂತಿರೋ ಮಾತಾಡಿರೋದನ್ನ ನಾನು ಕೇಳ್ತೀನಿ, ಫಸ್ಟು ಏನು ಬ್ರೋ ಈ ಮಟ್ಟಕ್ಕೆ ವೈರಲ್ ಆಗೋಯ್ತಲ್ಲ ಅಂತ.
ಯಾವ ವಿಡಿಯೋ?
ಸಮೀರ್ನ ಫಸ್ಟ್ ವಿಡಿಯೋ ಅಷ್ಟು ಮಟ್ಟಿಗೆ ಹೆಸರು ಮಾಡಿತ್ತದು, ಅಷ್ಟು ಮಟ್ಟಿಗೆ ವೈರಲ್ ಆಗಿತ್ತು. ನಾನು ಕೇಳ್ತೀನಿ, ಏನು ಬ್ರೋ ಇಷ್ಟು ಮಟ್ಟಿಗೆ ವೈರಲ್ ಆಗೋಯ್ತಲ್ಲ ಅಂತ ನಾನು ಕೇಳ್ತೀನಿ. ಯಾಕಂತಂದರೆ ನನಗೊಂದು ಕುತೂಹಲ, ಯಾಕಂದರೆ ಸ್ಟಾರ್ಟಿಂಗ್ ಯೂಟ್ಯೂಬರ್ಸ್ ನಾವೆಲ್ಲ. ನನಗೆ ಅವಾಗ 1-1.5 ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದರು, ಇನ್ಸ್ಟಾದಲ್ಲಿ ಒಂದು 30-35 ಸಾವಿರ ಇದ್ದರು. ನಮಗೆ ಒಂಥರ ಕುತೂಹಲ, ಏನು ಈಗ ಹೆಂಗೆ ಹಿಂಗಾಗೋಯ್ತಲ್ಲ, ಯಾಕಂತಂದರೆ ನಾವು ಅದನ್ನು ಏನಾರು ಮೆಥಡ್ ಮಾಡಿದರೆ ನಾವು ಫಾಲೋ ಮಾಡುವ ಅನ್ನೋದು ಮೆಂಟಾಲಿಟಿ ನಮ್ಮದು. ಆವಾಗ ಹೇಳ್ತಾನೆ, ನೀನು ವೈರಲ್ ಆಗಿರೋದು ಮಾತ್ರ ನೋಡಿದ್ಯಾ, ಅದರಿಂದ ಎಷ್ಟು ವರ್ಕ್ ನಡೀತು ಅಂತ ನೋಡಿಲ್ಲ, ಅದರಿಂದ ಎಷ್ಟು ಕೆಲಸ ನಡೀತು ಅಂತ ನೀನು ನೋಡಿಲ್ಲ. ಇದರಿಂದ 300-400 ಟ್ರೋಲ್ ಪೇಜ್ಗಳು, 50-60 ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ಸು, ಮತ್ತು ಮಾಮೂಲಿ ಆಸ್ ಯೂಸಲ್ ಕಂಟೆಂಟ್ ಕ್ರಿಯೇಟರ್ಸ್ ಅಂದರೆ ಇನ್ಸ್ಟಾ ಯೂಟ್ಯೂಬ್ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸು ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾನೆ. ಹಾಂ ಹೌದಾ, ಇದಕ್ಕೆಲ್ಲ ಫಂಡ್ ಎಲ್ಲಿಂದ ಬರುತ್ತೆ, ಇದಕ್ಕೆಲ್ಲ ಏನೋ ಈಗ ಯಾರು ಸುಮ್ಮನೆ ವೀಡಿಯೋ ಮಾಡಲ್ಲ, ಅದಕ್ಕೆಲ್ಲ ಫಂಡ್ ಎಲ್ಲಿಂದ ಬರುತ್ತೆ ಅಂತಂದರೆ ನಮ್ಮ ಬಾಸು ಹಿಂಗೆ ಅಂದ. ನಮ್ಮ ಬಾಸು, ಅವ್ರ ಬಾಸು ಗಿರೀಶ್ ಮಠಣ್ಣ ಮತ್ತು ಮಹೇಶ್ ತಿಮರೋಡಿ ಅಂತೆ, ಅವ್ರು ಹೇಳಿದಾರೆ ನಮ್ಮ ಬಾಸು ಅವ್ರ ಕಡೆಯಿಂದನೇ ಫಂಡ್ ಆಗೋದು, ನೀನು ಬಾ, ನಿನಗೂ ಒಳ್ಳೆ ವ್ಯೂಸು ಲೈಕ್ಸು ಆಗುತ್ತೆ. ಇವಾಗ ಏನು ಈಗ ಅವನು ಈಚೆ ಬಿಡ್ತಾ ಇದ್ದಾನೋ ಅದು ನನಗೆ ಮೊದಲೇ ಗೊತ್ತಿತ್ತು, ವ್ಯೂಸು ಒಳ್ಳೆ ವ್ಯೂಸು ಲೈಕ್ಸು ಸಬ್ಸ್ಕ್ರೈಬರ್ಸ್ ಎಲ್ಲ ಬರ್ತಾರೆ, ನೀನು ಬಾ, ನಿನಗೂ ಏನು ಫಂಡ್ ಐತೆ, ಮತ್ತು ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಆಗಿರ್ಬೋದು, ಮತ್ತು ಟ್ರಾನ್ಸ್ಪೋರ್ಟ್ಗಾಗಿರ್ಬೋದು, ಎಲ್ಲ ನಾವು ಮಾಡ್ಕೊಡ್ತೀವಿ. ನೀವು ಹಿಂದೆ ನೋಡಿರ್ಬೋದು, ಇದೇ ಇದರಲ್ಲಿ ಕ್ಯಾಮ್ರಾ ಹೊಡೆದಾಕ್ದಾಗ ಜಗಳದಲ್ಲಿ ತಗೊಟ್ಟಿದ್ದಾರು, ಇವ್ರ ಹತ್ರ ದುಡ್ಡಿರ್ಲಿಲ್ವಾ? ತಗೊಟ್ಟಿದ್ದು ಮಹೇಶ್ ತಿಮರೋಡಿ, ಅವನೇ ಹೇಳ್ಕೊಂಡಿದ್ದಾನೆ ನಮಗೆ ಕ್ಯಾಮ್ರಾ ತಗೊಟ್ಟಿದ್ದು ಅಂತ. ಅವ್ರು ಟ್ರಾನ್ಸ್ಪೋರ್ಟಿಂದ ಇರ್ಬೋದು, ಎಲ್ಲನೂ ಮಾಡ್ತಾ ಇರೋದು ಈ ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು.
ಅಂದರೆ ಆರಂಭದಲ್ಲಿ ಇವ್ರು ಅಭಿನ ಕಾಂಟ್ಯಾಕ್ಟ್ ಮಾಡೋಂಥ ಸಂದರ್ಭದಲ್ಲಿ ಈ ಪ್ರಶ್ನೆಗಳೆಲ್ಲ ನೀವು ಕೇಳ್ತಾರೆ, ನಿಮ್ಗೆ ಗೊಂದಲ ಇದ್ದಂಥ ಸಹ ಪ್ರಶ್ನೆಗಳನ್ನು. ಆಗ ನಿಮಗೆ ಯಾವ ವಿಡಿಯೋ ಮಾಡಬೇಕು ಅಂತ ಹೇಳಿದ್ರು ಧರ್ಮಸ್ಥಳದ ವಿರುದ್ಧವಾಗ ಅಥವಾ ಪರವಾಗ, ಯಾವ ಥರ ವಿಡಿಯೋಗಳು ಅಂತೇಳಿ?
ಇದು ಧರ್ಮಸ್ಥಳದಲ್ಲಿ ಸುಮಾರು ಸಾವಿರಾರು ಕೊಲೆಗಳಾಗಿದ್ದಾವೆ, ನೂರಾರು ಕೊಲೆಗಳಾಗಿದ್ದಾವೆ. ಅವ್ರು ಸರಿ ಇಲ್ಲ, ಇದನ್ನೆಲ್ಲ ಮಾಡ್ತಾ ಇರೋರು. ನಾನು ಡೈರೆಕ್ಟಾಗಿ ಹೇಳ್ತೀನಿ, ಯಾಕಂದ್ರೆ ಅವ್ನು ಹೇಳಿರೋದು, ಅಭಿ ಹೇಳಿರೋದು ನನಗೆ, ಅದನ್ನ ಎಲ್ಲಿ ಬೇಕಾದರೂ ಹೇಳ್ತೀನಿ. ವೀರೇಂದ್ರ ಹೆಗ್ಗಡೆ ಅವರು, ಅವ್ರ ಕುಟುಂಬದವರು ಇದನ್ನೆಲ್ಲ ಮಾಡಿರೋರು. ನೀನು ಬಾ ವೀಡಿಯೋ ಮಾಡು, ನಿನಗೂ ಒಳ್ಳೆ ಲೆಕ್ಕ ಆಗುತ್ತದೆ. ನಾನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀನಿ ಧರ್ಮಸ್ಥಳದಲ್ಲಿ. ನಾವೇನು ಇನ್ವೆಸ್ಟಿಗೇಷನ್ ಮಾಡ್ಕೊಡ್ತೀವಿ ಅದನ್ನು ವೀಡಿಯೋ ಮಾಡಿ. ನೀವೆಲ್ಲ ನೋಡಿರ್ಬೋದು, ಅವನು ಬುರುಡೆ ಹುಡ್ಕೋಕೆ ಅಂದ್ಬಿಟ್ಟು ಇದಕ್ಕೆಲ್ಲ ಹೋಯ್ತಾನೆ ಕಾಡೊಳಕ್ಕೆಲ್ಲ, ಆ ಥರ. ನನ್ನ ಜೊತೆ ನೀನು ಬಾ, ನೀನು ವೀಡಿಯೋ ಮಾಡು ಅಂತ ಅವ್ನು ಹೇಳಿದ್ದು. ಅವ್ನು ಇನ್ವೆಸ್ಟಿಗೇಷನ್ ಮಾಡ್ಕೊಡೋದನ್ನ ನಾವು ಅಪ್ಲೋಡ್ ಮಾಡ್ಬೇಕು ಅವ್ರ ಥರ. ಈಗೇನು ಅವರಲ್ಲಿ ಮೇನ್ ಸ್ಟ್ರೀಮ್ ಇದೆ ಆ ಥರ.
ಅಂದರೆ ಅವ್ರು ಕೊಡೋ ಕಂಟೆಂಟನ್ನೇ ನೀವು ಹಾಕ್ಬೇಕಾಗಿದ್ದು.
ಅವ್ರು ಕೊಡೋ ಕಂಟೆಂಟನ್ನು ನಾವು ಹಾಕಬೇಕು. ಯೂಟ್ಯೂಬಿಂದ ಏನು ಅಮೌಂಟ್ ಬರುತ್ತೆ ಅದು ನಮಗೆ, ಅವರು ಎಕ್ಸ್ಟ್ರಾ ಫಂಡ್ ಮಾಡ್ತಾರೆ. ಅವನೇ ಹೇಳಿದ್ದಾನೆ ನನಗೆ, ಫಂಡ್ ಮಾಡ್ತೀವಿ, ಎಕ್ಸ್ಟ್ರಾ ಫಂಡ್ ಇದೆ, ಅದು ನಿಮ್ಗೆ ಕೊಡ್ತೀನಿ, ಮತ್ತು ಫಂಡ್ ಏನೈತೆ ಅದನ್ನು ಮಾಡಿಸ್ತೀನಿ ಅಂತ ಅವನು ಹೇಳಿದ್ದು. ಇದೇ.
ಓಕೆ, ಆತ ಮಾತನಾಡೋದನ್ನ ನೀವೆಲ್ಲ ಗಮನಿಸ್ತಾ ಇದ್ದೀರಿ. ಫಂಡಿಂಗ್ ಆಗುತ್ತೆ, ಅದು ಬರುತ್ತೆ, ನೀನು ಬಾ, ಜಾಯ್ನ್ ಆಗು, ನೀನು ಸೇರ್ಕೋ, ಹಂಗೆ ಮಾಡೋಣ ಹಿಂಗೆ ಮಾಡೋಣ, ವ್ಯೂಸ್ ಬರುತ್ತೆ, ಲೈಕ್ಸ್ ಬರುತ್ತೆ, ಮಣ್ಣಂಗಟ್ಟೆ ಬರುತ್ತೆ. ಇವರೆಲ್ಲ ಛತ್ರಿ ನನ್ನ ಮಕ್ಕಳು.
ಆಶ್ರಯ ಬೇರೆ ಸಿಗುತ್ತೆ ನಿಂಗೆ.
ಆಶ್ರಯ ಬೇರೆ ಸಿಗುತ್ತೆ, ಉಳಿಯೋದಕ್ಕೆ ಜಾಗ ಸಿಗುತ್ತೆ, ಅನ್ನ ಸಿಗುತ್ತೆ, ದುಡ್ಕೊಂಡ್ ತಿನ್ನೋಕೆ ಬೇರೆ ದಾರಿಗಳೈತೆ ಸ್ವಾಮಿ. ಇವನು ಬುದ್ಧಿವಂತ, ಇವನು ಬುದ್ಧಿವಂತ. ಇದೇ ರೀತಿ ಯಾರಾದರೂ ಟ್ರೋಲರ್ಸ್ಗಳಿಗೂ ಫಂಡಿಂಗ್ ಬರುತ್ತೆ ಅಂತ ಹೇಳಿ ಇವರೇನಾದ್ರೂ ಬಂದಿದ್ರೆ, ಕೇಳಿದ್ರೆ ದಯವಿಟ್ಟು ಬನ್ನಿ, ಇವನ ರೀತಿಯಾಗಿ ಮಾತನಾಡಿ ಧೈರ್ಯದಿಂದ. ಇವರಿಗೆಲ್ಲ ಬುದ್ಧಿ ಕಲಿಸೋಣ ನಾವೆಲ್ಲ ಸೇರಿ. ಕೊನೆಗೆ ಸೌಜನ್ಯಳಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡೋಣ ಇವ್ರನ್ನೆಲ್ಲ ಮಟ್ಟ ಹಾಕ್ಬಿಟ್ಟು. ಯಾಕಂತಂದ್ರೆ ಇವರೆಲ್ಲ ಸೌಜನ್ಯಳಿಗೆ ನ್ಯಾಯ ಕೊಡ್ಸೋಕೆ ಬಂದಿರೋರಲ್ಲ, ಇವರೆಲ್ಲ ಸೌಜನ್ಯಳಿಗೆ ಸೌಜನ್ಯ ಪ್ರಕರಣವನ್ನೇ ಮುಚ್ಚಾಕೋಕ್ ಬಂದಿರೋರು. ಗೊತ್ತಿಲ್ಲ ಏನ್ ಹೇಳಬೇಕು ಈ ರೀತಿಯಾದಂಥ ವಿಚಾರಗಳಿಗೆ ಅಂತ. ಓಕೆ, ಬುರುಡೆ ಪ್ರಕರಣವನ್ನ NIAಗೆ ವಹಿಸಲು ಬಿಜೆಪಿ ಪಟ್ಟು ಹಿಡಿದಿದೆ.
ಬುರುಡೆ ಪ್ರಕರಣವನ್ನ ಎನ್ಐಎಗೆ ವಹಿಸಲು ಬಿಜೆಪಿ ನಾಯಕರು ಪಟ್ಟಣ ಹಿಡಿದಿದ್ದಾರೆ. ಧರ್ಮಸ್ಥಳವನ್ನ ದೋಷ ಮುಕ್ತ ಮಾಡಲು ಸ್ವಾಮೀಜಿಗಳು ಆಗ್ರಹಿಸುತ್ತಿದ್ದಾರೆ. ಧರ್ಮಸ್ಥಳ ಪ್ರಕರಣದ ತನಿಖೆಗೆ ಎನ್ಐಎಗೆ ವಹಿಸಲು ಪಟ್ಟು. ದೆಹಲಿಯಲ್ಲಿ ಅಮಿತ್ ಶಾ ಭೇಟಿಯಾಗಿದ್ದಾರೆ ಸ್ವಾಮೀಜಿಗಳು. ವಚನಾನಂದ ಸ್ವಾಮೀಜಿಗಳ ನೇತೃತ್ವದ ನಿಯೋಗ ಭೇಟಿ ಕೊಟ್ಟಿದ್ದಾರೆ. ಈ ಪ್ರಕರಣದ ತನಿಖೆ ಎನ್ಐಎಗೆ ವಹಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ವಿವಿಧ ಪೀಠಗಳ 8 ಸ್ವಾಮೀಜಿಗಳ ನಿಯೋಗ ಇವತ್ತು ಭೇಟಿಯನ್ನ ಕೊಟ್ಟಿದ್ದಾರೆ. ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ. ಈ ಒಂದು ಪ್ರಕರಣವನ್ನ ಎನ್ಐಎಗೆ ವಹಿಸಬೇಕು ಅಂತ ಹೇಳಿ ಒತ್ತಾಯಿಸ್ತಿದ್ದಾರೆ. SIT ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಿದ್ದಾರೆ. ಆದ್ರೆ ಇದನ್ನ ಎನ್ಐಎಗೆ ಹೇಗೆ ಕೊಡಬೇಕು ಅನ್ನುವಂಥದ್ದು ಇಲ್ಲಿ ಕಾಂಗ್ರೆಸ್ ನಾಯಕರ ವಾದ ಆಗಿದೆ.
ವಚನಾನಂದ ಸ್ವಾಮೀಜಿಗಳ ನೇತೃತ್ವದ ನಿಯೋಗ ಭೇಟಿ ಕೊಟ್ಟಿದೆ. ಪ್ರಕರಣದ ತನಿಖೆಗೆ ಎನ್ಐಗೆ ವಹಿಸುವಂತೆ ಮನವಿ ಮಾಡಿಕೊಂಡಿದೆ. ವಿವಿಧ ಪೀಠಗಳ 8 ಸ್ವಾಮೀಜಿಗಳ ನಿಯೋಗ ಭೇಟಿಯಾಗಿರೋ ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ. ಓಕೆ, Dharmasthala case ಬಗ್ಗೆ ಕೇಂದ್ರ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗುತ್ತೆ. ಸ್ವಾಮೀಜಿಗಳ ನಿಯೋಗಕ್ಕೆ ಅಮಿತ್ ಶಾ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎಲ್ಲಾ ಬೆಳವಣಿಗೆಗಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದೇನೆ ಎಂದಿದ್ದಾರೆ ಅಮಿತ್ ಶಾ. ಸಭೆಯ ಬಳಿಕ ಮುಂದಿನ ನಿರ್ಧಾರ ಕೈಗೊಳ್ಳುತ್ತೇವೆ ಎಂದಿದ್ದಾರೆ. ಧರ್ಮಕ್ಷೇತ್ರಗಳ ವಿರುದ್ಧ ಅಪಪ್ರಚಾರ ತಡೆಗೆ ಹೊಸ ಕಾನೂನನ್ನು ರಚಿಸುತ್ತೇವೆ, ಸಮಾಜವನ್ನ ಜಾಗೃತಿಗೊಳಿಸಿ ಎಂದು ಅಮಿತ್ ಶಾ ಸೂಚನೆ ಮಾಡಿದಾರಂತೆ. ಸ್ವಾಮೀಜಿಗಳ ನಿಯೋಗಕ್ಕೆ ಅಮಿತ್ ಶಾ ಸೂಚಿಸಿದ್ದಾರಂತೆ. ಓಕೆನಾ, ನೋಡುವ ಏನಾಗುತ್ತೆ ಅಂತ ಹೇಳಿ. NIA ಇದಕ್ಕೆ ಎಂಟ್ರಿ ಆಗುತ್ತಾ? NIA entry ಆದ್ರೆ ಸ್ವಲ್ಪ ಸ್ಟ್ರಾಂಗ್ ಆಗಿ ತನಿಖೆ ಆಗಬಹುದು ಅಂತ ಹೇಳಿ. ಓಕೆ ನೋಡಿ, NIA entry ಆಗುತ್ತಾ ಅನ್ನುವಂಥ ಪ್ರಶ್ನೆ, ಅದೇನು ಪಾಯಿಂಟ್ಸ್ ಇದೆ ಅಂತ ತಗೊಂಡ್ಬಿಡಿ. NIA entry ಆಗುತ್ತಾ ಅಂತ ಹೇಳಿ ಒಂದಷ್ಟು.
ಎಸ್, ಬುರುಡೆ ಪ್ರಕರಣವನ್ನ ಎನ್ಐಎಗೆ ವಹಿಸಲು 8 ಸ್ವಾಮೀಜಿಗಳಿಂದ ಈಗಾಗಲೇ ದೂರನ್ನ ಕೊಡಲಾಗಿದೆ. ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ರು. ಅಮಿತ್ ಶಾಗೆ ದೂರನ್ನ ಕೊಟ್ಟಿದ್ದಾರೆ ಸ್ವಾಮೀಜಿಗಳ ನಿಯೋಗ. ರಾಜಶೇಖರಾನಂದ ಶ್ರೀ ಹಾಗೆ ವಚನಾನಂದ ಶ್ರೀಗಳು ಅವರ ನೇತೃತ್ವದಲ್ಲಿ ಇವತ್ತು ಭೇಟಿಯನ್ನ ಕೊಟ್ಟಿದ್ರು. ಭೇಟಿಯ ಕೊಟ್ಟು ಅಂದ್ರೆ ಈ ಒಂದು ಪ್ರಕರಣವನ್ನ ಎನ್ಐಎಗೆ ವಹಿಸಬೇಕು ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ 1 ಗಂಟೆಗೂ ಅಧಿಕ ಸಮಯ ಬುರುಡೆ ಪ್ರಕರಣದ ಬಗ್ಗೆ ಅಮಿತ್ ಶಾ ಅವರಿಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಹಾಗೆ ಬಾಹುಬಲಿ ಬೆಟ್ಟದ ತಪ್ಪಲಿನಲ್ಲಿ ನಡೆದಂತಹ ಶೋಧದ ಬಗ್ಗೆ ಶ್ರೀಗಳು ಬೇಸರವನ್ನ ಹೊರಹಾಕಿದ್ದಾರೆ. ಎಲ್ಲವನ್ನು ಸೂಕ್ಷ್ಮವಾಗಿ ನಾವು ಗಮನಿಸ್ತಾ ಇದ್ದೇವೆ ಅಂತ ಹೇಳಿ ಅಮಿತ್ ಶಾ ಅವರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಸೊ ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವರಾಗಿರುವಂತಹ ವಿ ಸೋಮಣ್ಣ ಅವರು ಮಾತನಾಡಿದ್ದಾರೆ. ಬನ್ನಿ, ಏನ್ ಮಾತನಾಡಿದ್ದಾರೆ ಕೇಳಿಸ್ಕೊಂಬರೋಣ.
ಓಕೆ, ಸೋಮಣ್ಣ ಮಾತಾಡೋದೇನಿದೆ ನೋಡುವ.
ಅದೊಂದು ಧಾರ್ಮಿಕವಾದ ದೊಡ್ಡ ಸಂಸ್ಥೆ. ಇವತ್ತಲ್ಲ, SIT ತೀರ್ಮಾನ ಮಾಡಿದ ಒಂದು ಗಂಟೆಯಲ್ಲಿ ನಾನೇ ಮೊದಲನೇವನು ರಿಯಾಕ್ಟ್ ಮಾಡಿದ್ದು. ಧರ್ಮಾಧಿಕಾರಿಗಳು, ಈ ಧರ್ಮದ ಇತಿಹಾಸ, ವಿಶೇಷವಾಗಿ ಕನ್ನಡಾಂಬೆ ತುಂಬ ದೊಡ್ಡವಳಿದ್ದಾಳೆ. 1000 ಸಾರಿ ಹೇಳಿದ್ರು ಸುಳ್ಳು ಸುಳ್ಳೆ ಅನ್ನೋದಕ್ಕೆ ಈ ಧರ್ಮಸ್ಥಳವು ಕೂಡ ಒಂದು ಉದಾಹರಣೆ ಆಗಿದೆ. ಆದ್ದರಿಂದ ಧಾರ್ಮಿಕವಾದ ಇಂಥ ಸ್ಥಳಗಳನ್ನು ಇನ್ನು ಮುಂದೆ ಯಾವುದೇ ವ್ಯಕ್ತಿಗಳು, ಯಾರೋ ಬಾಲಂಗೌಚಿಗಳು ಮತ್ತೊಬ್ಬರು ಮಗದೊಬ್ಬರು ಮಾಡ್ತಕ್ಕಂಥ ಕೆಲವು ದೂಷಣೆಗಳಿಗೆ, ಎಡಪಂಥೀಯರ ಕೆಲವು ಕುತಂತ್ರಕ್ಕೆ ಸರ್ಕಾರ ಸರ್ಕಾರ ಬಲಿಯಾಗಬಾರ್ದು. ಯಾವುದೇ ಸರ್ಕಾರ ಇದ್ರೂ ಕೂಡ ಸರ್ಕಾರನೇ. ಆದರೆ ಏನು ಧರ್ಮಸ್ಥಳದಲ್ಲಿ ನೀವು ನಡ್ಕೊಂಡಿರೋದು ಇದೆಯಲ್ಲ, ಇದನ್ನು ಮುಂದುವರ್ಸೋದಕ್ಕಿಂತ ಹೆಚ್ಚಾಗಿ ಆಗಿರ್ತಕ್ಕಂಥ ಪಾಪಕ್ಕೆ ನೀವು ಪ್ರಜ್ಞೆ ಬಂದಿದೆ. ಇನ್ಮೇಲಾದರೂ ಅಲ್ಲಿ ಭಕ್ತರು ಹೋಗಿ ಪೂಜೆ ಗೀಜೆ ಮಾಡಿಕೊಂಡು ನೆಮ್ಮದಿಯಿಂದ ಬದುಕೋದಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ. ಇದನ್ನು ಮುಂದುವರ್ಸ್ಕೊಂಡು ಹೋಗೋದು ಒಳ್ಳೆಯದು. ಇದು ನನ್ನ ಫರ್ಮ್ ಸ್ಟೆಪ್ಪು. ಒಂದು ಸತ್ಯ, 1000 ಸಾರಿ ಸುಳ್ಳು ಹೇಳಿದ್ರು ಸುಳ್ಳೇ ಅನ್ನೋದಕ್ಕೆ ಧರ್ಮಸ್ಥಳವು ಕೂಡ ಒಂದು ದೊಡ್ಡ ಉದಾಹರಣೆ. ಆ ಪರಮಾತ್ಮ ಮಂಜುನಾಥ ಅಣ್ಣಪ್ಪನಿಗೆ ನಾವೆಲ್ಲ ದೀರ್ಘ ದಂಡ ನಮಸ್ಕಾರಗಳು ಮಾಡ್ತೀವಿ.
ಓಕೆ, ದೀರ್ಘ ದಂಡ ನಮಸ್ಕಾರನೋ ಅಥವಾ ನಮಸ್ಕಾರನೋ ಏನೋ ಒಂದಾಗಲಿ, ಒಟ್ಟಲ್ಲಿ ಈ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಹೋಗಿ ಎಲ್ರಿಗೂ ಕೂಡ, ಎಲ್ಲ ತಪ್ಪು ಮಾಡಿದರೆ ಅವರಿಗೆ ಎಲ್ರಿಗೂ ಕೂಡ ಶಿಕ್ಷೆ ಆಗಲಿ, ಅನ್ಯಾಯ ಆಗಿದ್ದವರು ಅವ್ರಿಗೆ ನ್ಯಾಯ ಸಿಗಲಿ ಅಂತೇಳಿ ರೆಬೆಲ್ TV ಮುಖಾಂತರ ಕೇಳ್ಕೊತಾ ಇದ್ದೀವಿ. ಓಕೆ, ಒಂದಷ್ಟು ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ.